ನಮಸ್ತೆ ವೀಕ್ಷಕರೇ, BNTV ಕನ್ನಡಗೆ ಸ್ವಾಗತ. Bigg Boss Kannada season 11ರ ಫಿನಾಲೆಗೆ ಇನ್ನೊಂದೇ ಮೆಟ್ಟಿಲು ಬಾಕಿ ಇದೆ. 5 ಜನರ ಮೇಲೆ ಎಲಿಮಿನೇಷನ್ ತೂಗುಗತ್ತಿ ನೇತಾಡ್ತಿದೆ. ಈ ವಾರ ಮನೆಯಲ್ಲಿರುವ ಒಟ್ಟು 8 ಜನರ ಪೈಕಿ ಇಬ್ಬರು ಮನೆಗೆ ಹೋಗುವುದು ಗ್ಯಾರಂಟಿ. ಅಲ್ಲದೆ ಇದರ ಮಧ್ಯೆ ಬಿಗ್ ಬಾಸ್ ನಲ್ಲಿ trivikram ಹಾಗೂ ಭವ್ಯ ಕ್ಲೋಸ್ ಆಗಿದ್ದಾರೆ. ಇಬ್ಬರ ಮಧ್ಯೆ ಗುಸುಗುಸು ಏನಾದ್ರೂ ಇದೆಯಾ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಿದೆ. ಹಾಗಾದ್ರೆ ನಿಜಕ್ಕೂ ಅವರಿಬ್ಬರ ಮಧ್ಯೆ ಲವ್ ಡವಿ ನಡೀತಾ ಇದೆಯಾ? ಈ ಕಾರಣಕ್ಕೆ ಅವರು ಪದೇ ಪದೇ ಜಗಳ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಹೌದು, trivikram ಅವರು ಭವ್ಯಗೆ ನೇರವಾಗಿ ಲವ್ ಪ್ರಪೋಸ್ ಇಟ್ಟಿದ್ರು. ಈ ಪ್ರಪೋಸ್ ಅನ್ನ ಭವ್ಯ ಒಪ್ಪಿಕೊಂಡು ಇಲ್ಲ, ತಿರಸ್ಕರಿಸಿಯೂ ಇಲ್ಲ. ಬಿಗ್ ಮನೆಗೆ ಅತಿಥಿಯಾಗಿ ಹಿಂದಿನ ಎಪಿಸೋಡ್ ನಲ್ಲಿ ಹಳೆಯ ಕಂಟೆಸ್ಟೆಂಟ್ಗಳು ಎಂಟ್ರಿ ಕೊಟ್ಟಿದ್ದಾರೆ. ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಅರ್ಧಕ್ಕೆ ಹೊರ ನಡೆದ್ರು. ವೈಯಕ್ತಿಕ ಕಾರಣಗಳನ್ನ ನೀಡಿ ಆಟ ಅರ್ಧಕ್ಕೆ ನಿಲ್ಲಿಸಬೇಕಾಯ್ತು. ಈಗ ಅವರು ದೊಡ್ಡ ಮನೆಗೆ ಅತಿಥಿಯಾಗಿ ಆಗಮಿಸಿದ್ದಾರೆ. ಇದು ಅವರ ಅಭಿಮಾನಿಗಳಿಗೆ ಖುಷಿ ಕೊಟ್ಟಿದೆ. ನಿತ್ಯವೂ ಬಿಗ್ ಬಾಸ್ ಶೋ ನೋಡುವ ಸುರೇಶ್ ಅವರು ಭವ್ಯ ಬಳಿ ಪ್ರಶ್ನೆ ಮಾಡಿದ್ದಾರೆ. ಈ ಪ್ರಶ್ನೆಗೆ ಭವ್ಯ ನಾಚಿ ನೀರಾಗಿದ್ದಾರೆ. trivikram ಬಳಿ ತೆರಳಿದ ಸುರೇಶ್ ಚೆನ್ನಾಗಿದೆ ಲವ್ ಎಂದ್ರು. ಪ್ರಪೋಸ್ ಮಾಡಿದ್ದು ಒಪ್ಪಿಕೊಂಡ್ರ ಎಂದು ಸುರೇಶ್ ಕೇಳಿದ್ರು. ಪ್ರಪೋಸ ಏನ್ ಏನ್ ಹೇಳ್ತಿದ್ದೀರಾ ಎಂದು ಭವ್ಯ ಏನೂ ಗೊತ್ತಿಲ್ಲದಂತೆ ನಾಟಕ ಮಾಡಿದ್ದಾರೆ. ಇದನ್ನು ಕೇಳಿ ಮನೆ ಮಂದಿಗೆ ಶಾಕ್ ಆಗಿದೆ. ಈ ರೀತಿಯ ವಿಚಾರವೇ ನಮಗೆ ಗೊತ್ತಿರ್ಲಿಲ್ಲ ಅಂತ ಮನೆ ಮಂದಿ ಹೇಳಿದ್ದಾರೆ. ಈ ವೇಳೆ ನಾನು 3 ವರ್ಷ ಮದುವೆ ಆಗಲ್ಲ ಅಂತ ಭವ್ಯ ತಿಳಿಸಿದ್ದಾರೆ. ಭವ್ಯ ಹಾಗೂ trivikram ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಿದೆ. ಈ ಬಗ್ಗೆ ಭವ್ಯ ಬಳಿ ಅನುಷಾ ರಾಯ್ ಪ್ರಶ್ನೆ ಮಾಡಿದ್ದಾರೆ. ನಮ್ಮ ಮಧ್ಯೆ ಸಣ್ಣ ಸಣ್ಣ ವಿಚಾರಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಿದೆ, ನಂತರ ಕೆಲವೇ ನಿಮಿಷಗಳಲ್ಲಿ ಅದು ಸರಿ ಆಗ್ತಾ ಇದೆ ಎಂದು ಭವ್ಯ ಹೇಳಿದ್ದಾರೆ. ಸದ್ಯ ಬಿಗ್ ಬಾಸ್ ಫಿನಾಲೆ ತಲುಪುವ ಹಂತದಲ್ಲಿದೆ. ಈ ವೇಳೆ ಸ್ಪರ್ಧೆಗಳ ಮಧ್ಯೆ ಕಿತ್ತಾಟ ಕಡಿಮೆ ಆಗಿದೆ. ಹನುಮಂತ, ಮೋಕ್ಷಿತ ಹಾಗೂ trivikram ನಾಮಿನೇಷನ್ ನಿಂದ ಬಚಾವಾಗಿದ್ದಾರೆ. ಈ ವಾರ ಧನ್ರಾಜ್, ಗೌತಮಿ, ಮಂಜು, ರಜತ್ ಹಾಗೂ ಭವ್ಯ ನಾಮಿನೇಷನ್ ಸಾಲಿನಲ್ಲಿ ಇದ್ದಾರೆ. ಇವರ ಪೈಕಿ ಇಬ್ಬರು ಮನೆಯಿಂದ ಹೊರ ಹೋಗ್ಬೇಕಾಗಿದೆ. ನೋಡ್ತಾ ಇರಿ BNTV Kannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.